ಉಜ್ವಲ ಭವಿಷ್ಯಕ್ಕಾಗಿ ಭೂಮಿ ಮೇಲೆ ಹೂಡಿಕೆ ಮಾಡಿ. ಮನಮೋಹಕ ಡೂಪ್ಲೆಕ್ಸ್ ಫಾರ್ಮ್ ಹೌಸ್ನೊಂದಿಗೆ 2.75 ಎಕರೆ ತೋಟ ಮಾರಾಟಕ್ಕಿದೆ. ಅದು ಕನಕಪುರ ರಸ್ತೆಯ ಹಾರೋಹಳ್ಳಿಯ ಬಳಿ. ಹಾರೋಹಳ್ಳಿಯಿಂದ 7 ಕಿಲೋಮೀಟರ್ ಬಂದರೆ ಈ ಸುಂದರವಾದ ಫಾರ್ಮ್ ಹೌಸ್ ಮತ್ತು ತೋಟನ ನೋಡಬಹುದು. ಅಂದಾಜು 60 ಚದರ ವಿಸ್ತೀರ್ಣದಲ್ಲಿ ನಿರ್ಮಿಸಿರೋ ಈ ಮನೆಗೆ ರೈಟ್ ರೌಂಡ್ ಒಳ್ಳೆ ಸೆಟ್ ಬ್ಯಾಕ್ ಕೂಡ ಬಿಟ್ಟಿದ್ದಾರೆ. ಮತ್ತು ಕಾರ್ ಪಾರ್ಕಿಂಗು ಬೇಕಾದಷ್ಟು ಜಾಗ ಕೂಡ ಇದೆ. ಗ್ರೌಂಡ್ ಫ್ಲೋರ್ನಲ್ಲಿ ಒಂದು ದೊಡ್ಡ ಹಾಲು ಮತ್ತು ಓಪನ್ ಕಿಚನ್, ಇದ್ರ ಜೊತೆಗೆ 2 ಮಾಸ್ಟರ್ ಬೆಡ್ರೂಮ್ಗಳಿವೆ. ಹಾಗೆ ನಮ್ಮ ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ, ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಮಾಹಿತಿ ಎಲ್ಲರ ಜೊತೆ ಹಂಚ್ಕೊಳ್ಳೋಕ್ಕೋಸ್ಕರವಾಗಿ ಹೆಚ್ಚಾಗಿ ಶೇರ್ ಮಾಡಿ, ಲೈಕ್ ಮಾಡಿ, ತಮ್ಮ ಅಭಿಪ್ರಾಯ ಸಲಹೆಯನ್ನು ಕಾಮೆಂಟ್ ಕೂಡ ಮಾಡಿ. ಫಸ್ಟ್ ಫ್ಲೋರ್ನಲ್ಲಿ 3 ಬೆಡ್ರೂಮ್ಗಳು, ಇದ್ರ ಜೊತೆಗೆ ಸುಂದರವಾಗಿ ಅಲಂಕರಿಸಿರೋ ಒಂದು ದೇವ್ರ ಮನೆ ಕೂಡ ಇದೆ. ತಾವೆಲ್ಲ ಕಾಯ್ತಾ ಇರೋದೇ ಪ್ರೈಸ್ಗೆ, ಯಾಕಂದರೆ ಎಷ್ಟೊಂದು ಸುಂದರವಾದ ಮನೆ ಕಟ್ಟಿದ್ದಾರೆ ಮತ್ತು ತೋಟ ಎಲ್ಲ ಇದೆ ಅಂತ ಹೇಳ್ತಾ ಇದ್ದೀರಿ. ಪ್ರೈಸ್ ಎಷ್ಟಿದೆ ಅಂತ ತಾವು ಕಾಯ್ತಾ ಇರ್ಬೋದಲ್ವಾ? ಹಾಗಾದರೆ ಇದರ ಪ್ರೈಸು ಒಟ್ಟು ಮನೆ ಮತ್ತು 2.75 ಎಕರೆ ತೋಟಕ್ಕೆ ಸೇರಿ 7 ಕೋಟಿ, ಅಂದರೆ 7 CR per total boundary with duplex farm house. So ಇಷ್ಟನ್ನು ಹೇಳ್ತಾ ಇದ್ದಾರೆ. ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ತಾರಂತೆ, ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡ್ತಾರಂತೆ. ಮನೆ ಮಾತ್ರ ತುಂಬ ಸುಂದರವಾಗಿದೆ. ಕೇವಲ ಒಂದೇ ವರ್ಷ ಆಗಿರುವಂಥದ್ದು ಮನೆ ಕಟ್ಟಿ. ತೋಟದ ಬಗ್ಗೆ ಮಾತಾಡೋದಾದರೆ ತೋಟ ತುಂಬ ಸುಂದರವಾಗಿ ಇಟ್ಕೊಂಡಿದ್ದಾರೆ. ರೈಟ್ ರೌಂಡು ಸೋಲಾರ್ ಫೆನ್ಸಿಂಗೇ ಮಾಡಿಸಿದ್ದಾರೆ. ಸೋಲಾರ್ ಫೆನ್ಸಿಂಗು ಮತ್ತು ಒಂದು ತೋಟದಲ್ಲಿ ಒಂದು ಪೋರ್ಷನ್ನ ಎಲ್ಲ ಹಣ್ಣಿನ ಮರಗಳು ಹಾಕೋಕ್ಕೆ ಇಟ್ಕೊಂಡಿದ್ದಾರೆ. ಈ ಪೋರ್ಷನ್ನಲ್ಲಿ ಒಳಗಡೆ ಹೋಗಿ ನೋಡಿದ್ರೆ ನಾವು ಎಲ್ಲ ರೀತಿಯ ಹಣ್ಣಿನ ಮರಗಳು ಸಿಗ್ತವೆ. ಸೊ ಸ್ಟಾರ್ ಫ್ರೂಟ್ ಅಂತೂ ನಾವು ಅಲ್ಲೇ ಕಿತ್ಕೊಂಡು ತಿಂದ್ವಿ. ತುಂಬ ಹಣ್ಣುಗಳನ್ನು ಬಿಟ್ಟಿತ್ತು ಆ ಸ್ಟಾರ್ ಫ್ರೂಟ್ ಗಿಡ. ನಾವು ತಿಂದು ಮತ್ತು ಮನೆಗೆ ಕೂಡ ಅಲ್ಲಿಂದ ಎತ್ಕೊಂಡ್ಬಂದ್ವಿ. ಅಷ್ಟೊಂದು ಫಸಲು ಬಿಟ್ಟಿದೆ ಈ ಸ್ಟಾರ್ ಫ್ರೂಟ್ ಗಿಡ. ಇದ್ರ ಜೊತೆಗೆ ಲೇಬರ್ ಶೆಡ್ಡು ಕೂಡ ಇದೆ. ಅದಾದಮೇಲೆ ರೇಷ್ಮೆ ಹುಳನ ಸಾಕೋಕ್ಕೆ ಅದು ಒಂದು ಶೆಡ್ ರೀತಿ ಅದನ್ನು ಕೂಡ ಕಟ್ಟಿದ್ದಾರೆ.
ಟಾರ್ ರೋಡ್ಗೆ ಹೊಂದ್ಕೊಂಡಂಥ ಪ್ರಾಪರ್ಟಿ. ಡಾಂಬರ್ ರಸ್ತೆಯಿಂದನೇ ಪ್ರವೇಶ, ಅಂದರೆ ಪೂರ್ವದಿಂದ ಪ್ರವೇಶ, ಈಸ್ಟ್ ಸೈಡ್ ಫೇಸಿಂಗು. ಮತ್ತು ತುಂಬ ತೆಂಗಿನ ಮರಗಳು ಇದ್ದಾವೆ, ಎಲ್ಲ ಫಸಲು ಬರುವಂಥದ್ದಲ್ಲಿ ಇದ್ದಾವೆ. ರೇಷ್ಮೆ ಬೆಳೀತಿದ್ರಂತೆ, ರೇಷ್ಮೆಯನ್ನು ಕೂಡ ಇದೆ, ಆ ಕಡ್ಡಿನ ತೆಗೆದಿಲ್ಲ. ಮತ್ತು ತೋಟನ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಇದ್ರ ಜೊತೆಗೆ ಟೀಕ್ ಮರ ಹಾಗೂ ಮಹಾಗನಿ ಮತ್ತು ಕೆಲವು ಹಣ್ಣು ಬಿಡುವಂತಹ ಗಿಡಗಳು ಕೂಡ ಇವೆ. ಈ ತೋಟದ ಬಗ್ಗೆ ಮತ್ತಷ್ಟು ಮಾಹಿತಿ ಬೇಕಾದರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿನ ಪಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದೆ ಅಂಥೇಳಿ ಭಾವಿಸ್ತೀನಿ. ಧನ್ಯವಾದ.